ಜಾತ್ರೆ ಇದೆ ಅಲ್ವಾ, ಇದ್ದಾರೆ ಸನ್ನಿ ಅಲ್ವಾ ಅಂತ ಅನ್ಸಿತ್ತು. ಈ ಥರ ಮಾಡಿದ್ರೆ ಅನಿಸ್ತ ಯಾವುದೇ ರೀತಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಮೇಲ್ಗಡೆ ಬಂದಿದ್ದೀವಿ, ಸಾಯಂಕಾಲ ಆಗಿದೆ. ಇಲ್ಲಿ ಒಂದು ಗುಬ್ಬಿ ಮರಿ ತೋರಿಸ್ತೀನಿ ನೋಡಿ. ಅಯ್ಯೋ, ಜಸ್ಟ್ ಮಿಸ್. ಎಲ್ಲ ಟವರಿಗೆ ಎಷ್ಟು ಚೆನ್ನಾಗಿ ಕುಂತಿದ್ವಲ್ಲ ಮಾಮಿ. ಇಲ್ಲಿ ನೋಡಿ, ಅಪ್ಪ ಮಗ.
ಮತ್ತೆ ಬಾ, ಮತ್ತೆ ಬಾ.
ಅವರಪ್ಪ ಇವತ್ತ ಡ್ಯೂಟಿಯಿಂದ ಬೇಗ ಬಂದಿದ್ದಾರೆ, ಅದಕ್ಕೆ ಇಷ್ಟು ಆಟ ಆಡ್ತಾ ಇದ್ದಾರೆ ನೋಡಿ ಸನಿ. ಇಲ್ಲಿ ನಮ್ಮ ಹತ್ರದಲ್ಲಿ ಒಂದು ಜಾತ್ರೆ ಇದೆ ಅಂತ ಹೇಳಿದ್ನಲ್ಲ, ಆ ಜಾತ್ರೆಗೋಸ್ಕರ ಈ ಜಾತ್ರೆ ಇದೆ ಅಲ್ವಾ, ಹಂಗಾಗಿ ಇಲ್ಲಿ ಒಂದು ಏನು ಏರೋಪ್ಲೇನ್.
ಹೆಲಿಕಾಪ್ಟರ್. ಹೆಲಿಕಾಪ್ಟರ್ ಅದು.
ಹೆಲಿಕಾಪ್ಟರ್ ಅದು ಹೋಗಿ ತೇರಿಗೆ ಹೂ ಹಾಕಿ ಬರುತ್ತಂತೆ. ಒಂದು 3 ಟೈಮ್ ಫುಲ್ ಎಷ್ಟು ಹತ್ರ ಬಂದಿತ್ತಂದರೆ, ಬಿಲ್ಡಿಂಗ್ ಸ್ವಲ್ಪ ಮ್ಯಾಲಿತ್ತು ನೋಡಿ, ಅಷ್ಟು ಹತ್ರ ಬಂದಿತ್ತು. ಮುಖ ಏನೂ ತೊಳೆದೇ ಇಲ್ಲ. ಸ್ವಾಮಿ, ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಲ್ಲ ನಾನು, ಲಾಂಗ್ ಹೇರ್ಸ್ ಇದ್ವಲ್ಲ, ನಿನ್ನ ಅಭಿಪ್ರಾಯ ಏನು?
ನಮಗಿಂತ ಡಿಫಿಕಲ್ಟ್ ಕ್ವಶನ್ ಎಲ್ಲ ಕೇಳ್ಬೇಡ್ರಪ್ಪ.
ಹೇಳು.
ಈಗ ಆನ್ಸರ್ ಪಾಸಿಟಿವ್ ಆಗಿ
ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಏನ್ ಕೇಳ್ತಾ ಇದ್ದಾರೆ ಗೊತ್ತಾ? ಅಣ್ಣ ಓಕೆ ಅನ್ನ ಹೇರ್ ಕಟ್ ಮಾಡಿಸ್ಕೊಳಕ್ಕೆ? ಫ್ರೆಂಡ್ಸ್ ಯಾಕೆ, ಸಲೂನಲ್ಲಿ ನಾನು ಕಟ್ ಮಾಡ್ಸಕ್ ಹೋದಾಗ ಅವರೇ ಕೇಳಿದ್ರು, ನಿಮ್ಮ ಹಸ್ಬೆಂಡ್ ಪರ್ಮಿಷನ್ ತಗೊಂಡ್ರಾ ಅಂತ. ಯಾಕಂದ್ರೆ ಲಾಂಗ್ ಹೇರ್ಸ್ ಇದಾವಲ್ವಾ, ಒಂದೊಂದು ಹುಡುಗರಿಗೆ ಇಷ್ಟ ಆಗುತ್ತಲ್ವಾ, ಆ ವೇದಲ್ಲಿ ಕೇಳಿದ್ರು. ನಿನ್ಗೇನ್ ಅನ್ಸಿತ್ತು? ನಾನು ಲಾಂಗ್ ಹೇರ್ಸ್ ಅಲ್ಲಿ ಚಂದ ಕಾಣಿಸ್ತಿದ್ನಾ ಏನು ಶಾರ್ಟ್ ಹೇರ್ಸ್ ಅಲ್ಲಿ ಚಂದ?
ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ನೀನಂದ್ರೆ ಇಷ್ಟ. Long hairs okay, short hairs okay.
ಎಷ್ಟು ಗುಡ್ ಕ್ವಶನ್. ಏನಿಲ್ಲ, ನಾ ಬೈತೀನಿ, ನಾನು ಜಗಳಾಡ್ತೀನಿ ಅಂತ ಆ ಥರ. ನಾನು ಊಟಕ್ಕೆ ಕರ್ಕೊಂಡು ಹೋಗಂದ್ರೆ ಊಟಕ್ಕೆ ಕರ್ಕೊಂಡು ಹೋಗಲ್ಲ. ನನಗೂ ಡೈಲಿ ಮನೆಯಲ್ಲೇ ತಿಂದು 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 ಬೋರ್ ಆಗ್ತಿರುತ್ತೆ ಅಲ್ವಾ? ನಾನೇ.
ಅಲ್ಲಿ ನೋಡಲ್ ಸನ್ನಿ ನೋಡು, ಸೋಫಾ ಕವರ್ ಹೆಂಗ ಹಾಕಿನ. ಸನ್ನಿ, ಏನ್ ಒಪ್ಸ್ತೀಯ ಇಲ್ಲ ನಿಮ್ ಪಪ್ಪಾಗ? ಒಪ್ಸ್ತೀಯ? ಏನಂತ ಒಪ್ಸ್ತೀಯ ಅಪ್ಪಗೆ? ಹಾ ಹಾ ಹೇಳು ಸನ್ನಿ, ಹೇಳು, ಒಪ್ಸು ಸನ್ನಿ, ಹೇಳು, ಮೊಬೈಲ್ ಬಿಡು.
ನೋ ನೋ, ಎಲ್ಲಿಗೂ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ ಅಂತ. ನಾವು ಎಲ್ಲೂ ಕಾಫಿ ಮಾಡಲ್ಲ, ಟೀ ಮಾಡಲ್ಲ, ಏನೂ ಮಾಡಲ್ಲ. ಮನೆಯಲ್ಲಿ ಕಾಫಿಗೆ ಅಲವಿಲ್ಲ, ಕಾಫಿ ಮಾಡಲ್ಲ. ಕಾಫಿ
ನಾನು ಹೊರಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ, ಊಟಕ್ಕೆ ಅಂತ ಹೇಳಿಲ್ಲ, ಪಾನಿಪುರಿ.
ಪಾನಿಪುರಿ ಬೇಡ ಅಂತ ಹೇಳಿ, ನಂಗೆ ಊಟನೇ ಬೇಕಂತ ಹೇಳಿ. ನನಗೆ ಊಟ ಬೇಕು. ನನಗೆ ಯಾಕೋ ತುಂಬಾ ಕ್ರೇವಿಂಗ್ಸ್ ಆಗ್ತಾ ಇದೆ ಹೋಟೆಲಲ್ಲಿ ಊಟ ಮಾಡ್ಬೇಕಂತ ಹೇಳಿ. ನಮ್ಮ ಹಸ್ಬೆಂಡ್ ಊಟಕ್ಕೆ ಕರ್ಕೊಂಡು ಹೋಗಕ್ ರೆಡಿ ಇಲ್ಲ. ಹಾ, ಊಟನೇ ಅಂತ ಒಪ್ಕೊಂಡ್ಬಿಟ್ರ ಅಪ್ಪ? ಏನಂತ ಊಟಕ್ಕೆ ಕರ್ಕೊಂಡು ಹೋಗ್ತಾರಂತ? ನಿಜನಾ? ನನಗೆ ಫುಲ್ ಕ್ರೇವಿಂಗ್ಸ್ ಆಗ್ಬಿಟ್ಟಿದೆ ಇವತ್ತು ಹೋಟೆಲ್ಗೆ ಹೋಗಿ ಊಟ ಮಾಡ್ಬಿಡ್ಬೇಕಂತ. ಅವರು ನನ್ಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇದೆ ಅಲ್ವಾ, ಅದಕ್ಕೆ ಬೇಡ ಅಂತಿದ್ದಾರೆ. ಸನ್ನಿನ ಬಿಟ್ಟಿದ್ದೀನಿ ಒಪ್ಸಕ್ಕೆ, ಫುಲ್ ಹಾಕ್ಬಿಡೋಣ. ಸನ್ನಿನ ಬಿಟ್ಬಿಟ್ಟಿದ್ದೀನಿ ಒಪ್ಸಕ್ಕೆ. ಸನ್ನಿ ಒಪ್ಸ್ತೀನಮ್ಮ, ನಿಂಗೆ ಹೋಟ್ಲ್ ಕರ್ಕೊಂಡು ಹೋಗಕ್ಕಂತ ಹೇಳಿದಾನೆ, ಅದಕ್ಕೆ ಕಾಫಿ ಬೇಕಂತೆ, ಕಾಫಿ ಮಾಡಿಕೊಟ್ರೆ ಕರ್ಕೊಂಡು ಹೋಗ್ತಾರಂತ, ಅದಕ್ಕೆ ಕಾಫಿ ಮಾಡ್ತಾ ಇದ್ದೀನಿ. ಮಾಮಿ, ಟೇಕ್ this coffee, ಕರ್ಕೊಂಡು ಹೋಗ್ತೀಯಾ? ಹಾ,
ಕಾಫಿ ಕೊಟ್ಟು ನಿನಗೆ ಊಟಕ್ಕೆ ನೋಡಬೇಕಾ? ನೋ ವೇ, ಚಾನ್ಸೇ ಇಲ್ಲ.
ಏ ಊಟ ಕರ್ಕೊಂಡು ಹೋಗಂತ.
ನಿನಗೆ ಓಕೆ ಪಾಪ, ಅಮ್ಮಗಿಲ್ಲ. ನಿನ್ನ ಊಟ ಸಿಂಪಲ್ ಇರುತ್ತೆ.
ಏ ಸನಿ, ನಿನಗೆ ಅಷ್ಟೇ ಕರ್ಕೊಂಡು ಹೋಗ್ತಾನಂತ, ಅಮ್ಮಗಿಲ್ಲಂತ.
ಅಮ್ಮ ಅಪ್ಪ ಅಮ್ಮ
ಅಮ್ಮ ಬೇಡ. ಓಕೆ.
ಅಲ್ಲ, ಕ್ಯಾಮ್ರಾ ಹಿಡ್ದಿನಂತ ಇವಾಗ ಓಕೆ ಅಂದ ಆಮೇಲೆ ಕ್ಯಾನ್ಸಲ್ ಮಾಡಬಾರ್ದು. ಅದನ್ನು ವಿಡಿಯೋ ಮಾಡುತ್ತಂತ ಹೇಳಮ್ಮ. ಹೇಳ್ಸನಿ.
ಕೇಸ್ ಹಾಕು ಹೋಗು, ಯಾರು ಬೇಡ ವಿಡಿಯೋ ಯಾಕೆ ಮಾಡ್ಕೊಂತೀವೋ, ಕೇಸ್ ಹಾಕು.
ಈಗೇನ್ ಕರ್ಕೊಂಡ್ ಹೋಗ್ತೀಯ, ಕರ್ಕೊಂಡ್ ಹೋಗಲ್ಲ? ಕರ್ಕೊಂಡ್ ಹೋಗಲ್ಲ ಅಂತ ನೋಡ್ಸನೆ ಅಪ್ಪ. ರೆಡಿ ಆಗೋಣ ಪಪ್ಪ. ಟೈಮ್ ನೋಡು, 6 ಗಂಟೆ ಆಗಿದೆ. ರೆಡಿ ಆಗೋಣವಾ? ಬಿಸ್ಕಿಟ್ ಇಲ್ಲ, ಬಾ ಇಲ್ಲಿ. ಬಿಸ್ಕಿಟ್ ಇಲ್ಲ, ಬಾ. ಮಮ್ಮಿ, ಏನ್ ಸಮಾಚಾರ ಮಮ್ಮಿ? ಕರ್ಕೊಂಡು ಹೋಗ್ತೀಯ ಇಲ್ಲ? ಹಾ? ಕರ್ಕೊಂಡು ಹೋಗ್ತೀಯ ಇಲ್ಲ? ಒಂದ್ ಮಾತು ಲಾಸ್ಟ್, ನಾನ್ ಜಾಸ್ತಿ.
ಹೋಗೋಣ ಹೋಗೋಣ, ಆಯ್ತು.
ಏ ಹೋಗೋಣ ಅಂತ. ಏ dance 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 dance. ಏ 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 ಆ ಆ ಆ ಸಾಕ್ ಸಾಕ್ ಸಾಕ್. ಮಜ್ಜಾ ಮಾಡೋಣ ಇವತ್ತ ಹೇಳ. ಬನ್ನಿ, ಸಾಯಂಕಾಲದ ಅಡುಗೆನ ಸ್ಟಾರ್ಟ್ ಮಾಡೋಣ. ಇವತ್ತು ಆ್ಯಕ್ಚುಲಿ ಹೋಟ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ನಮ್ಮ ಹಸ್ಬೆಂಡ್ ಬೇಡ ಅಂತಿದ್ದಾರೆ. ಯಾಕಂದರೆ ನನಗೆ ಹುಷಾರಾಗಿ ಒಂದು 3-4 ಡೇಸ್ ಅಷ್ಟೇ ಆಯಿತು. ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇತ್ತಲ್ವ, ಹಾಗಾಗಿ ಅವರು ಬೇಡ, ಸುಮ್ಮನೆ ಮತ್ತೆ ಹೋಟೆಲ್ ಫುಡ್ಡು ಮಸಾಲ ಫುಡ್ ತಿಂದರೆ ಮತ್ತೆ ನಿಂಗೆ ಹುಷಾರು ತಪ್ಪಿಬಿಡುತ್ತೆ ಅಂತೇಳಿ ಅವರು. ನನಗೆ ತಿನ್ಬೇಕನ್ನ ಸ್ವಲ್ಪ ಕ್ರೇವಿಂಗ್ಸ್ ಜಾಸ್ತಿ ಆಗಿತ್ತಲ್ವ, ನಾನು ಸಾರಿ ಹೋಗೋಣ ಅಂತ ನಾನು ಅದಕ್ಕೆ ಅವರು ಬೇಡ ಅಂತಂದರು. ನನಗೂ ಫೈನಲಾಗಿ ಅನ್ನಿಸ್ತು, ನಾಳೆ ಇನ್ನೊಂದು ವೀಕಲ್ಲಿ ನನ್ನ ಎಕ್ಸಾಮ್ ಬೇರೆ ಇದ್ದಾವೆ, ಏನಾದರೂ ಆದರೆ ಬೈ ಮಿಸ್ ಆಗಿ ಸುಮ್ಮನೆ ಪ್ರಾಬ್ಲಮ್ ಆಗಬಾರ್ದಲ್ವ ಅಂತ ಅನಿಸಿತ್ತು. ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟೆ. ಬಟ್ ಎಕ್ಸಾಮ್ ಮುಗಿದ್ಮೇಲೆ ಪಕ್ಕ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಏನೋ ಗೊತ್ತಿಲ್ಲ, ತಿನ್ಬೇಕನ್ನಿಸ್ತು, ಕರ್ಕೊಂಡು ಹೋಗ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಪಾಪಿಗಳು. ಸನ್ನಿಗೆ ವೈಟ್ ಉಪ್ಪಿಟ್ಟು ಬೇಕಂತೆ. ಅವ್ನು ಯಾಕೋ ತುಂಬ ನನ್ನಂಗೆ ಅವನಿಗೆ ಇವತ್ತು ವೈಟ್ ಉಪ್ಪಿಟ್ಟು ಕ್ರೇವಿಂಗ್ ಆಗ್ಬಿಟ್ಟಿದೇನೋ, ಅದಕ್ಕೆ ವೈಟ್ ಉಪ್ಪಿಟ್ಟು ಬೇಕಂತಿದ್ದಾನೆ. ಅದಕ್ಕೆ ವೈಟ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ.
ನಮಗೇನಿಲ್ಲ, ನಾವು ಚಿತ್ರಾನ್ನ ಮಾಡ್ಕೊತೀನಿ, ಅವನಿಗೆ ಮಾತ್ರ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ನನಗೆ ಉಪ್ಪಿಟ್ಟು ತಿಂದು ತಿಂದು ಸಾಕಾಗೋಗಿದೆ, ನನಗೇನು ಉಪ್ಪಿಟ್ಟು ಬೇಡ. ಅವನಿಗೋಸ್ಕರ ಉಪ್ಪಿಟ್ಟು, ನಮಗೋಸ್ಕರ ಏನಾದರೂ ಸ್ಪೆಷಲಾಗಿ ಪಲಾವ್ ಇಲ್ಲ ಯಾವುದಾದ್ರೂ ಒಂಥರ ಮಾಡಿಕೊಂಡು ತಿಂದ್ಬಿಡೋದು. ನಮ್ಮ ಸನ್ನಿಗೆ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟಿರೋ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅವನಿಗೆ ಈ ಥರ ಉಪ್ಪಿಟ್ಟಾಗಲಿ ಮತ್ತು ಸೂಸ್ಲಾಗಲಿ ಈ ಥರ ಏನಾದರೂ ತಿಂತಾನೆ ಅವನು. ಅದೇ ಥರ ಅಂತೇನಿಲ್ಲ, ಏನಾದರೂ ಇಷ್ಟಪಟ್ಟು ತಿಂತಾನೆ. ಬಟ್ ಜಾಸ್ತಿ ಇಷ್ಟ ಅಂದರೆ ಅವನಿಗೆ ದೋಸೆ. ಬಟ್ ನಾರ್ಮಲಿ ಎಲ್ಲನೂ ತಿಂತಾನೆ. ಈರುಳ್ಳಿ ತುಂಬ ಅಂದರೆ ತುಂಬ ಕಾಕಿದ್ರೆ ನೀರಲ್ಲಿ ಹಾಕ್ಕೊಂಡು ಎರಚ್ಬೇಕಂತಾರೆ, ನಿಜ ಅದು ವರ್ಕ್ ಆಗುತ್ತೆ. ಬಟ್ ನನಗೆ ಪ್ರತಿ ಸತಿನೂ ನೆನಪು ಹೋಗ್ಬಿಡುತ್ತೆ ನೋಡಿ. ಹಿಂಗೇ ಎರಚ್ತೀನಿ, ಕಣ್ಣು ತುಂಬ ನೀರು ಬಂದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಈರುಳ್ಳಿ ಎರಚೋದೇ ಒಂದು ದೊಡ್ಡ ಕೆಲಸ ಅಲ್ವಾ ನಮಗೆ. ಇದನ್ನು ಮುಗಿಸ್ಕೊಂಡು ಬಿಟ್ಟರೆ ಅರ್ಧ ಕೆಲಸ ಆಗೋಗುತ್ತೆ ನೋಡಿ. ನಿಮಗೆ ಯಾವ ಬ್ರೇಕ್ಫಾಸ್ಟು, ಯಾವ ಟಿಫಿನ್ ಅಥವಾ ಯಾವ ನಾಷ್ಟ, ಯಾವ ಥರ ಯಾವ್ದು ಇಷ್ಟ ಆಗುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ನನಗಂತೂ ದೋಸೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ದೋಸೆ ನಾನು ಯಾವಾಗಲೂ, ನನಗೆ ಸನ್ನಿಗೆ ದೋಸೆನೇ ಇಷ್ಟ. ನಮ್ಮ ಹಸ್ಬೆಂಡಿಗೆ ಎನಿ ಟೈಮ್ ಪೂರಿ ಇರಲೇಬೇಕು. ಅವರು ಯಾವುದಾದ್ರೂ ಹೋಟ್ಲಿಗೆ ಹೋದರೆ ಪೂರಿ ಇಷ್ಟಪಟ್ಟು ಆರ್ಡ್ರ್ ಮಾಡ್ತಾರೆ, ನಾವಿಬ್ಬರು ದೋಸೆ ಇಷ್ಟಪಟ್ಟು ಆರ್ಡ್ರ್ ಮಾಡ್ತೀವಿ. ಅದೇ ಥರ ನಿಮ್ಗೆ ಯಾವುದು ಫುಡ್ ಇಷ್ಟ ಆಗುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ವಿಡಿಯೋ ಯಾಕೆ ಕ್ಲಾರಿಟಿ ಬರಲಿಲ್ಲ ಆಗ್ಲಂದರೆ, ಇದು ಎರಚ್ತಾ ಇದ್ನಲ್ವ ಈರುಳ್ಳಿ ಕಾಕಿಗೋಸ್ಕರ ವಿಡಿಯೋನೇ ಕ್ಲಾರಿಟಿ ಇಲ್ಲ. ಓಕೆ, ಪರವಾಗಿಲ್ಲ. ಇವಾಗ ನೈಟ್ ಅಲ್ವಾ, ಏನೂ ಮಾಡೋಕ್ಕೂ ಮೂಡಿಲ್ಲ ನನಗೆ. ಏನೋ ಒಂದು ಮಾಡೋಣ ಬನ್ನಿ. ಉಪ್ಪಿಟ್ಟು ಮಾಡೋದ್ರಾಗೇನು ಸ್ಪೆಷಾಲಿಟಿ ಇಲ್ಲ, ಬಟ್ ಸನ್ನಿಗೋಸ್ಕರ ಮಾಡ್ತಾ ಇದ್ದೀನಲ್ವಾ, ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತಾ ಇರೋದು ಏನೋ ಸ್ಪೆಷಲ್ ಏನಲ್ಲ, ಬಟ್ ನಾನು ಸನ್ನಿಗೆ ಮಾಡ್ತಾ ಇರೋದ್ರಿಂದ ಏನೇನು ಯೂಸ್ ಮಾಡಿ ಮಾಡ್ತೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಕಡಾಯಿ ಕಾಯಬೇಕಿತ್ತು, ಕಾಯೋದನ್ನಕ್ಕಿಂತ ಇನ್ನೂ ಈಗರ ಕಡಾಯಿ ತೊಳೆದಿದ್ನೆ, ಅದನ್ನು ಹಂಗೆ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ವೆಯ್ಟ್ ಮಾಡಿ ಆಯಿತಾ, ಕಾಯುತ್ತೆ.
ಸ್ವಲ್ಪ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಆಯಿಲ್ ಸ್ವಲ್ಪ ಕಡಿಮೆ ಹಾಕೋಬೇಕಾಗುತ್ತೆ, ಸಾಕನ್ಸುತ್ತೆ. ನೆಕ್ಸ್ಟು ಅವನಿಗೆ ಏನೇನು ಇಷ್ಟ ಅದನ್ನೆಲ್ಲನೂ ನಾನು ಅಂದರೆ ವೆಜಿಟೇಬಲ್ಸಲ್ಲಿ ಅವನಿಗೆ ಯಾವ ಥರ ಇಷ್ಟ ಏನಿಷ್ಟ ಅದನ್ನು ನಾನು ಇದರಲ್ಲೇ ಹಾಕಿ ಮಾಡ್ತೀನಿ. ಸನ್ನಿಗೋಸ್ಕರ ಸ್ವಲ್ಪ ಜೀರಿಗೆ ಸಾಸಿವೆ ಕಡಿಮೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಉದ್ದಿನಬೇಳೆ ಅವನು ಇಷ್ಟಪಟ್ಟು ತಿಂತಾನೆ ಈ ಥರ ಎಲ್ಲ. ಮಧ್ಯ ಮಧ್ಯದಲ್ಲಿ ಕಡಲೆ ಬೀಜ ಆಗಿರ್ಬೋದು, ಮತ್ತು ಈ ಥರ ಉದ್ದಿನ ಬೇಳೆ ಆಗಿರ್ಬೋದು ಬಂದರೆ ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನನಗೂ ಅವ್ನು ತಿನ್ನೋದ್ರಿಂದ ನನಗೂ ಹಾಕೋಕ್ಕೆಲ್ಲ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾನೆ, ಪರವಾಗಿಲ್ಲ. ಸ್ವಲ್ಪ ಎಣ್ಣೆ ಕಾಯ್ಬೇಕಿತ್ತೇನು, ಅರ್ಜೆಂಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಮತ್ತು ಇವಾಗ ಎಣ್ಣೆ ಕಾಯ್ತಾ ಇದೆ. ಸನ್ನಿಗೋಸ್ಕರ ಅಂತೇಳಿ ಬಿಫೋರೇ ಕರಿಬೇವನ್ನ ಹಾಕೊತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಮಾತ್ರ ಈರುಳ್ಳಿ, ಸ್ವಲ್ಪ ಮಾತ್ರ ಬೀನ್ಸ್, ಒಂದು 4 ಪೀಸ್ ಮೆಣಸಿನ್ಕಾಯಿ, ನೆಕ್ಸ್ಟ್ ಸ್ವಲ್ಪ ಕ್ಯಾರೆಟ್ ಹಾಕ್ಬಿಟ್ರೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅವನಿಗೆ ವೈಟ್ ಉಪ್ಪಿಟ್ಟೆ ಬೇಕಂತೆ. ವೈಟ್ ಉಪ್ಪಿಟ್ಟು ಮಾಡಬೇಕಾದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಬೇಕಾಗುತ್ತೆ ನೋಡಿ, ಹಂಗಾಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನು ಚಿರೋಟೆ ರವೆಲಿಂದ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತೇನು ಎಕ್ಸ್ಟ್ರಾ ಮಸಾಲ ಅದು ಏನು ಯೂಸ್ ಮಾಡ್ತಾ ಇಲ್ಲ ನಾನು. ಇದನ್ನ ಮಾತ್ರ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಆಲ್ರೆಡಿ ಇವೆಲ್ಲ ಏನು ತರಕಾರಿ ಹಾಕಿದ್ದೀನಿ ಅಲ್ವಾ, ಅವೆಲ್ಲ ಫ್ರೈ ಆಗಲಿ ಅಂತ. ಟೊಮೊಟೊ ಕೂಡ ಹಾಕೋಬೋದಾಗಿತ್ತು, ನಾನೇ ಬೇಡ ಅಂದ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ.
ನನಗೆ ಕ್ಯಾರೆಟ್ ತುಂಬಾನೇ ಇಷ್ಟ ಆಗುತ್ತೆ. ಕ್ಯಾರೆಟ್ ಹಾಕಿದ್ರೆ ಇಷ್ಟಪಟ್ಟು ತಿಂತಾನೆ ಅವನು. ಈ ಕಪ್ಪಲ್ಲಿ ಒಂದು ಹಾಕ್ತಾ ಇದ್ರಿಂದ ನಾನು 4 ಕಪ್ಪು ನೀರು ಹಾಕ್ತಾ ಇದ್ದೀನಿ. ನಾನು ಚಿರೋಟೆ ರವೆ ತಗೊಳ್ಳೋದ್ರಿಂದ ಅವನಿಗೋಸ್ಕರ ಸ್ವಲ್ಪ ಮೆದುವಾಗಿ ಮಾಡೋಣ ಅಂದ್ಬಿಟ್ಟು 4 ಕಪ್ ನೀರು ಹಾಕೊತಿದ್ದೀನಿ. ಚೆನ್ನಾಗಿ ಕುದಿಬೇಕಿದು ಲೋ ಫ್ಲೇಮಲ್ಲಿ, ಯಾಕಂದರೆ ಎಲ್ಲ ತರಕಾರಿಗಳೆಲ್ಲನೂ ಕುದ್ದೋಗ್ಬೇಕು. ನಮ್ಮ ಸನ್ನಿಯ ಉಪ್ಪಿಟ್ಟು ರೆಸಿಪಿ ನೋಡಿದು. ಅವನಿಗೆ ಎಷ್ಟು ಬೇಕಷ್ಟೇ ಮಾಡ್ತಾ ಇದ್ದೀನಿ, ಜಾಸ್ತಿ ಮಾಡ್ತಾ ಇಲ್ಲ. ನಮಗಂತ ಸಪ್ರೇಟಾಗಿ ನಾವು ಬೇರೆ ಏನಾದರೂ ಪಲಾವ್ ಆದರೂ ಏನಾದರೂ ಮಾಡ್ಕೊಳ್ಳೋಣ. ಇನ್ನೂ ಪ್ಲಾನಿಂಗ್ ಇಲ್ಲ ಏನು ಮಾಡ್ಕೋಬೇಕಂತ ಹೇಳ್ಬಿಟ್ಟು. ಬಿಡೋಣ ರಾತ್ರಿನೇ ಅಂದ್ಕೊಂಡು. ಅಂದರೆ ಇದು ನಿನ್ನೆ ತಂದಿರೋ ಹಾಲಾಗಿರೋದ್ರಿಂದ ಸುಮ್ಮನೆ ಕೆಟ್ಟೋಗುತ್ತೆ ಅಂದ್ಬಿಟ್ಟು ಕಾಯಿಸ್ತಾ ಇದ್ದೀನಿ ನೋಡಿ. ನಿನ್ನೆ ರಾತ್ರಿ ತಗೊಂಡು ಬಂದಿರೋ ಹಾಲಿವು. ನಮ್ಮನೇಲಿ ಇದೇ ಥರ ಹಾಲು ಮಿಕ್ಕಿದ್ರೆ ನಾನು ಎಪ್ಪಾಕ್ಬಿಡ್ತೀನಿ, ಮೊಸರು ಮಾಡ್ಕೊಂಡು ಬಿಡ್ತೀನಿ. ಇದೇ ಥರ ಹಾಲು ಉಳಿದ್ರೆ ನಮ್ಮ ಮನೇಲಿ ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಅದಕ್ಕೋಸ್ಕರನೇ ಕಾಸಿ ಎಪ್ಪಾಕ್ಬಿಟ್ರಾಯ್ತು ಅಂದ್ಬಿಟ್ಟು ಕಾಸಕ್ಕಿಟ್ಟೆ ನೋಡಿ. ಇನ್ನು ಕುದೀತಾ ಇದೆ ಉಪ್ಪಿಟ್ಟು. ಅನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಹೆಚ್ಕೊಂಡು. ಇದು ಯಾವ ನಾನು ಫೈನಲ್ ಆಗಿ ಏನಾದರೂ ಚಿತ್ರಾನ್ನ ಥರ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ತಾ ಇದ್ದೀನಿ. ಇವಾಗ ಸೀರಿಯಸ್ಲಿ ಅಡುಗೆ ಮಾಡೋಕೆ ಇಷ್ಟನೇ ಇಲ್ಲ ನನಗೆ, ಅಂದರೂ ಮಾಡಬೇಕು, ಹಾಗಾಗಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಆಲೂಗಡ್ಡೆ ತುಂಬ ಅಂದರೆ ತುಂಬಾ ಗಲೀಜಾಗಿ ಬರುತ್ತೆ. ಯಾಕಂದರೆ ಗೊತ್ತಿಲ್ಲ, ಮಣ್ಣಲ್ಲಿ ಇರ್ತಾವಂತೇಳಿ ಗೊತ್ತಿಲ್ಲ ನನಗೆ ಆ ಥರ ಅನಿಸುತ್ತೆ. ಇದೇನು ಸನ್ನಿಂದು ಇದಕ್ಕೆ ಹೆಚ್ಕೊಂಡಿದ್ನಲ್ವ, ಹಾಗೆ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ.
ಪಲಾವ್ ಮಾಡೋಣವಾ, ಬಿಸಿಬೇಳೆ ಬಾತ್ ಮಾಡೋದಾ, ಇನ್ನೂ ಯೋಚನೆ ಮಾಡ್ತಾನೇ ಇದ್ದೀನಿ. ಎಲ್ಲ ತರಕಾರಿ ಹೆರ್ಚ್ಕೊಂಡ್ರು ಕೂಡ ತಲೆಯಲ್ಲಿ ಅದೊಂದು ನಮ್ಮ ಹೆಣ್ಮಕ್ಳಿಗೆ ಯೋಚನೆ ಬರ್ತಾನೇ ಇರುತ್ತಲ್ವಾ, ಏನು ಮಾಡೋದು ಏನು ಮಾಡೋದು ಅಂತ. ಇನ್ನೂ ನಾನು ಫಿಕ್ಸೇ ಆಗಿಲ್ಲ ಏನು ಮಾಡ್ಬೇಕಂತೇಳಿ. ನೋಡೋಣ ಏನು ಮಾಡ್ತೀನಂತ. ತೊಳೆದಿಟ್ಕೊಂಡಿದ್ದೆ ಟೊಮೊಟೊ ಆ್ಯಂಡ್ ಎಲ್ಲನೂ ಹೆರ್ಚ್ಕೊಂಡು ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಡೈಲಿ ಇದೇ ಥರನೇ ನೋಡಿ, ಎಲ್ಲ ತರಕಾರಿನ ತಿನ್ಬೇಕು ನಾವು. ಕಂಪಲ್ಸರಿ ಅಂತೇನಿಲ್ಲ, ತಿನ್ಲೇಬೇಕಂತ ಏನೂ ಇಲ್ಲ, ಬಟ್ ತಿಂತೀವಿ ಅಷ್ಟೇ, ಇಷ್ಟ ನಮಗೆ. ನಾ ಪ್ರತಿ ಲಾಗಲ್ಲೂ ನಿಮ್ಗೆ ಹೇಳ್ತಾನೆ ಇರ್ತೀನಿ, ನನಗೆ ತರಕಾರಿಗಳಂದ್ರೆ ತುಂಬ ಇಷ್ಟ ಆಗುತ್ತೆ, ಎಲ್ಲನೂ ತಿಂತಾನೇ ಇರ್ತೀವಿ. ನೋಡಿ ವೆಜಿಟೇಬಲ್ ಪಲಾವ್, ಸಾರಿ ಉಪ್ಪಿಟ್ಟು. ನನಗೆ ಪಲಾವೇ ತಲೆಯಲ್ಲಿದೆ, ಪಲಾವ್ ಪಲಾವ್ ಅಂತ ಇದ್ದೀನಿ ಆಗ್ಲಿಂದಾನೆ. ವೆಜಿಟೇಬಲ್ ಉಪ್ಪಿಟ್ಟು ಈ ಥರ ಮಾಡಿದ್ರೆ ಅವನು ಇಷ್ಟಪಟ್ಟು ತಿಂತಾನೆ. ನೋಡಿ, ಅವನಿಗೆ ಅಷ್ಟೇ ಮಾಡೋಕೆ ಹೋದ್ರೂ ಎಷ್ಟು ಜಾಸ್ತಿ ಆಗೋಗ್ಬಿಡುತ್ತೆ. ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಆಗೇ ಆಗುತ್ತೆ, ಪರವಾಗಿಲ್ಲ. ಒಂದು ರಾತ್ರಿ ಫುಡ್ ಇದು ಮತ್ತು ನೋಡಿ, ಕ್ಯಾರೆಟ್ ಕೂಡ ಚೆನ್ನಾಗಿ ಬೆಂದೋಗಿದ್ದಾವೆ. ಈ ಥರ ಬೆಂದರೆ ಅವನಿಗೂ ತಿನ್ನೋಕೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತುಂಬ ಮೆತ್ತಗೆ ಮಾಡಿದ್ದೀನಿ, ತಿನ್ನಲಿ ಅಂತೇಳಿ. ಚೆನ್ನಾಗಿ ತಿಂತಾನೆ ಅವನು, ಉಪ್ಪಿಟ್ಟು ಅಂದರೆ ಇಷ್ಟ. ವೈಟ್ ಉಪ್ಪಿಟ್ಟು ಬೇಕಂತೇಳಿ ಅವನೇ ಕೇಳಿ ಮಾಡಿಸ್ಕೊಂಡಿರೋದ್ರಿಂದ ಇದನ್ನು ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಉಪ್ಪಿಟ್ಟು ರೆಡಿ ನೋಡಿ.
ಫೈನಲ್ ಆಗಿ ನಾನು ಏನು ಮಾಡೋದು ಏನು ಮಾಡೋದು ಅಂತ ಡಿಸೈಡ್ ಮಾಡಿಬಿಟ್ಟು ಸಡನ್ಲಿ ಆಗಿ ದಾಲ್ ಕಿಚಡಿ ಯಾವ ಥರ ಮಾಡೋದ ಅಂತೇಳಿ ನನಗೂ ಸ್ವಲ್ಪ ಬೋರ್ ಆಗಿಬಿಟ್ಟಿತ್ತಲ್ಲ, ದಾಲ್ ಕಿಚಡಿ ಮಾಡ್ಕೊತಾ ಇದ್ದೀನಿ ನೋಡಿ. ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಎಣ್ಣೆ, ಉದ್ದಿನಬೇಳೆ ಎಲ್ಲನೂ ನಾರ್ಮಲಾಗಿ ಹಾಕ್ಕೊತಾ ಇದ್ದೀನಿ. ಇದು ಏನಪ್ಪ ಅಂದರೆ ಸಡನ್ಲಿ ಆಗಿ ರೆಡಿ ಆಗೋಂಥದ್ದು. ಆ್ಯಂಡ್ ಕಡಲೆ ಬೀಜ ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಳೆ ರೆಡಿ ಮಾಡಿ, ಅನ್ನ ರೆಡಿ ಮಾಡಿ, ಆಮೇಲೆ ಒಗ್ಗರಣೆ ಹಾಕೋಂಥದ್ದು ಏನೂ ಇಲ್ಲ, ಡೈರೆಕ್ಟಾಗಿ ಮಾಡುವಂಥದ್ದು. ತುಂಬಾ ಟೈಮ್ ಸಮಯ ಕಡಿಮೆ ಹಿಡಿಯುತ್ತಂತಲೇ ಹೇಳ್ಬೋದು. ಹಾಗೆ ಕರಿಬೇವನ್ನ ಇಲ್ಲಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಆ್ಯಂಡ್ ಕಡಲೆಬೇಳೆ, ಕರಿಬೇವು ಇಷ್ಟನ್ನ ಆ್ಯಡ್ ಮಾಡ್ಕೊಂಡ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗೋಕೆ ಬಿಟ್ಬಿಟ್ಟು ಏನು ಹೆರ್ಚಿಟ್ಟಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನು ಹಾಕಬೇಕು ನೋಡಿ. ಮೇನ್ ಅಡುಗೆ ಟೇಸ್ಟ್ ಆಗೋದೇ ತರಕಾರಿಗಳೆಲ್ಲನೂ ಚೆನ್ನಾಗಿದ್ದರೆ ಆ್ಯಂಡು ಉಪ್ಪು ಖಾರ ಚೆನ್ನಾಗಿದ್ದರೆ ಅಡುಗೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಬೆಂದಷ್ಟು ಅಡುಗೆ ಚೆನ್ನಾಗಾಗುತ್ತೆ. ಇದು ಏನಪ್ಪ ಅಂದರೆ ಇವಾಗ ನಾರ್ಮಲ್ಲಾಗಿ ದಾಲ್ ಕಿಚಡಿ ಮಾಡ್ತಿರ್ಬೇಕಾದ್ರೆ ನಾವು ಮೊದಲು ಏನು ಮಾಡ್ತೀವಿ ಅಂತಂದರೆ ಮೊದಲು ಬೇಳೆ ಇಟ್ಟು ಆಮೇಲೆ ತೆಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀವಲ್ವ, ಇದು ಆ ಥರ ಇಲ್ಲ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಗ್ಲಾಸ್ ಚಿಕ್ಕ ಬಟ್ಲಿಂದ ಅಕ್ಕಿ ತೊಗೊಂಡಿದ್ದೀನಿ, ಇಂದ ಅರ್ಧ ತೊಗರಿಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ, ಇನ್ನು ಕೆಂಪುಬೇಳೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಆ್ಯಂಡು ಕೆಂಪು ಅಕ್ಕಿ ಕೂಡ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ನೋಡಿ. ನಾನು ಇಷ್ಟು ಒಂದು 3-4 ಧಾನ್ಯಗಳನ್ನ ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಬರ್ತಾಯಿದ್ದೀನಿ. ಇದು ಕೂಡ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯ ಒಂದು ಫುಡ್ ಅಂತಂದರೆ, ನೀವು ಕೂಡ ಯಾವಾಗಾದರೂ ಮನೇಲಿ ಮಾಡ್ಕೊಂಡು ತಿಂದರೆ ನಮಗೆ ಗೊತ್ತಿಲ್ದೇ ನಮ್ಮ ದೇಹಕ್ಕೆ ಫುಡ್ಡು ಒಳ್ಳೆ ಪ್ರೋಟೀನ್ ಒಳಗಡೆ ಹೋಗುತ್ತಂತಲೇ ಹೇಳ್ಬೋದು ನೋಡಿ. ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಆವಾಗವಾಗ ಇವಾಗ ಬೇಳೆ ಸಾರು ತಿಂದು ಬೋರ್ ಆಗ್ತಿರುತ್ತೆ, ಮತ್ತು ಬರೀ ಕೆಂಪು ಅನ್ನ ತಿಂದು ಬೋರ್ ಆಗ್ತಿರುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಸಖತ್ತಾಗಿರುತ್ತೆ ನೋಡಿ. ಇನ್ನೇನು ಫ್ರೈ ಮಾಡಿ ಈ ಕಡೆ ಫ್ರೈ ಎಲ್ಲ ಆಗಿತ್ತು. ಇದಕ್ಕೆ 2 ಸ್ಪೂನ್ ಅಚ್ಕಾರದ ಪುಡಿ ಆ್ಯಂಡ್ ಅರಿಶಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರ ಮಸಾಲೆ ಆ್ಯಡ್ ಮಾಡ್ತಾ ಇಲ್ಲ ಇದಕ್ಕೆ. ಇನ್ಸ್ಟೆಂಟಾಗಿ ಸಡನ್ಲಿ ಬಿಸಿಬೇಳೆಬಾತ್ ಪೌಡ್ರ್ ಇಲ್ಲದೆ ಇರುವಾಗ ಆ್ಯಂಡ್ ಬೇಗನೆ ಆಗಬೇಕು, ಇವಾಗ ಸಡನ್ಲಿ ರೆಡಿ ಆಗಬೇಕು ನನಗೇನೋ ಒಂದು ಫುಡ್ ಅಂದಾಗ ರೆಡಿ ಮಾಡ್ಕೋ ಅಂಥ ಒಂದು ರೆಸಿಪಿ ನೋಡಿ ಇದು. ನಾನೇನು ತೊಳೆದಿಟ್ಕೊಂಡಿದ್ನಲ್ವ ಎಲ್ಲನೂ ಸೇರಿಸ್ತಾ ಇದ್ದೀನಿ ಇದರಲ್ಲಿ. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ ನಾನು ಒಂದು 2 ಇಲ್ಲ 3 ವಿಸಿಲ್ ಕೂಗಿಸ್ಕೊಂಡು ಬಿಡ್ತೀನಿ ನೋಡಿ. ಯಾಕಂದರೆ ಇದಕ್ಕೆ ಒಂದು 3 ವಿಸಿಲ್ ಎಲ್ಲ ಕೂಗಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಾಗತ್ತೆ ಇದಕ್ಕೆ, ಯಾಕಂದರೆ ಕಿಚಡಿ ಥರ ಆಗಬೇಕಲ್ಲ ಅದು. ಹಾಗಾಗಿ ಫುಲ್ಲು ಹಂಗಂತ ಫುಲ್ಲು ನಾಲ್ಕೆಲ್ಲ ಗ್ಲಾಸ್ ಹಾಕೋಕೆ ಹೋಗಬೇಡಿ, ಎದಕ್ಕಂದರೆ ನೀರು ಹೊರಗಡೆ ಬಂದರೆ ಉಪ್ಪಿನ ಅಂಶ ಅದು ಎಲ್ಲ ಹೊರಗಡೆ ಬಂದುಬಿಡುತ್ತೆ. ನೋಡ್ತಿರ್ಬೋದು, ಒಂದು ಸ್ವಲ್ಪ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಫೈನಲಾಗಿ ಇದನ್ನು ನಿಮಗೆ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಾಗುತ್ತಂದರೆ ಸ್ಮೆಲ್ ಕೂಡ ಅಷ್ಟೇ ಗಮ್ ಅಂತ ಬರ್ತಾಯಿತ್ತು.
ನೋಡಿ ಯಾವ ಥರ ಆಗಿದೆ ಇದು.
ನನಗಂತೂ
ಇದೇ ಥರನೇ ಕಿಚಡಿ ಥರ ಬರುತ್ತೆ.
ಆರಾಮ್ಸೆ ತಿನ್ಬೋದು ನೋಡಿ. ಅಂದರೆ ಸಡನ್ಲಿ ಕಿಚಡಿ ಥರ ಇದು ಥರ ಆಗುತ್ತೆ. ಯಾವುದೇ ರೀತಿ ಏನು ಮಸಾಲ ಇಲ್ಲದೆ ಬೇಗನೆ ಸಡನ್ಲಿ ಆಗಂಥದ್ದು ದಾಲ್ ಕಿಚಡಿ. ಇದಕ್ಕೆ ಸ್ವಲ್ಪ ನೀವು ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಬೇಯಿಸ್ಕೊಂಡು ಇದು ಮಾಡ್ಕೋಬೋದು. ಅಂದರೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಇನ್ನೂ ಮೆತ್ತಗಾಗುತ್ತೆ. ಬಟ್ ನಮ್ಮಿಬ್ರಿಗೆ ಇಷ್ಟೇ ಸಾಕು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಇನ್ಸ್ಟೆಂಟ್ ಅಂದರೆ ಬೇಗ ಬೇಗನೆ ಆಗೋವಂಥದ್ದು. ನಾವು ಸಪ್ರೇಟಾಗಿ ಕುಕ್ಕರಲ್ಲಿ ದಾಲು ಮತ್ತು ರೈಸು ಕುದಿಸ್ಕೊಂಡು ಮೇಲ್ಗಡೆ ಮತ್ತೆ ಆ ಥರ ಪ್ರೊಸೆಸ್ ಮಾಡೋ ನೆಸೆಸರಿ ಇಲ್ಲ. ಈ ಥರ ಆದರೆ ಚೆನ್ನಾಗಿ ಬರುತ್ತೆ. ಫೈನಲ್ ಆಗಿ ಮುಗೀತು. ಇವ್ರಿಗೋಸ್ಕರ, ಇವ್ರು ಕರ್ಕೊಂಡು ಹೋಗದೆ ಇರೋ ರೀಸನ್ಗೋಸ್ಕರ ನಾನಿವತ್ತ ಮನೆಯಲ್ಲೇ
ಏ ಕಂದ, ಎಲ್ಲಿದೆಯಮ್ಮ?
ಅಡುಗೆ ಮಾಡೋ ಪರಿಸ್ಥಿತಿ ಬಂದಿದೆ ನೋಡಿ. ಏನಿದು ವೆಜಿಟೇಬಲ್ ದಾಲ್ ರೆಡಿಯಾಗಿದೆ. ಮಮ್ಮಿ ಟೇಸ್ಟ್ ಮಾಡಿ ಹೇಳಿ ಹೆಂಗಾಗೈತೆ ಅಂತೇಳಿ. ಟೇಸ್ಟ್ ಮಾಡಿ ನಿಜ ಹೇಳ್ಬೇಕು. <laughs> ಡವ್ ಮಾಡಬೇಡ.
ಸೂಪರ್.
ನಿಜ ಒಂಥರ ಬೇರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.